Hello friends, welcome back to VR vlogs. ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋದನ್ನು ನೋಡೋಣ. ಮೊದಲು ಒಂದು ಕಡಾಯಿ ಇಟ್ಟು ಇದಕ್ಕೆ ಆಯಿಲ್ ಹಾಕಬೇಕು. ಹೌದು, ಯಾರ್ಯಾರಿಗೆ ಮಾವಿನಕಾಯಿ ಚಿತ್ರಾನ್ನ ಅಂದರೆ ಇಷ್ಟ ಕಾಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ, ಅದಕ್ಕೆ ಇವತ್ತು ನಾನೇ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕಂದ್ರೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಚೆನ್ನಾಗಿ ಆಯಿಲ್ ಹಾಕಬೇಕು. ಆಯಿಲ್ ಹಾಕಿ ನೀರು ಬೆರೆಸ್ಬಾರ್ದು ಇದಕ್ಕೆ. ಆಯಿಲ್ ಹಾಕಿ ಇದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ, ಅದಾದಮೇಲೆ ಕರಿಬೇವು ಹಾಕಿ, ಆಮೇಲೆ ಉದ್ದಿನಬೇಳೆ ಹಾಕಬೇಕು. ಇವು ತಿನ್ನೋ ಮುಂದ್ಗಡೆ ಬಾಯಿಗೆ ಸಿಕ್ಕರೆ ಚೆನ್ನಾಗಿ ಟೇಸ್ಟಿ ಅನಿಸುತ್ತೆ. ಅದಕ್ಕೆ ಉದ್ದಿನಬೇಳೆ, ಅದಾದಮೇಲೆ ಕಡಲೆಬೇಳೆ ಹಾಕಬೇಕು. ಇವು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಅಂದರೆ ಜಾಸ್ತಿನೂ ಫ್ರೈ ಆಗಿಬಿಟ್ರೆ ಒತ್ತಿ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವು ಏನು ಶೇಂಗಾ ಹಾಕಬೇಕು. ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ತಿನ್ನೋ ಹೊತ್ನ್ಯಾಗ ಚೆನ್ನಾಗಿ ಟೇಸ್ಟಿ ಅನಿಸುತ್ತೆ, ಇಲ್ಲಾಂದರೆ ಹಸಿ ಹಸಿ ಅನಿಸುತ್ತೆ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಎದಕ್ಕಂದ್ರೆ ನಾವು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀವಲ್ಲ, ಖಾರ ಹಾಕಲ್ಲ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು. ಹಸಿಮೆಣ್ಸಿನ್ಕಾಯಿ ಅಂದರೆ ಆಯಿಲಲ್ಲಿ ಸ್ವಲ್ಪ ಫ್ರೈ ಆದರೆ ತಿನ್ನೋ ಮುಂದ್ಗಡೆ ಟೇಸ್ಟ್ ಚೆನ್ನಾಗಿರುತ್ತೆ, ಖಾರನೂ ಅಷ್ಟು ಅನಿಸಲ್ಲ. ಹಸಿಮೆಣ್ಸಿನ್ಕಾಯಿ ಎಲ್ಲ ಆಗ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕು. ಅರಿಶಿನ ಹಾಕಿ ಒಂದು ಬರೆ ಎಲ್ಲ ಕಲಿಸ್ಕೋಬೇಕು. ಅರಿಶಿನ ಎಲ್ಲ ಹಾಕಿ ಕಲಿಸ್ಕೊಂಡ್ಮೇಲೆ ಇದೇ ಕಲಿಸ್ಕೊಳ್ಬೇಕು. ಕಲ್ಸ್ಕೊಂಡ್ಮೇಲೆ ಇದರಲ್ಲಿ ತುರಿದಿಟ್ಟಿರುವಂಥ ಮಾವಿನಕಾಯಿನ ಚೆನ್ನಾಗಿ ತುರ್ಕೋಬೇಕು. ಕೊಬ್ಬರಿ ತುರ್ಮದಿರುತ್ತಲ್ಲ, ಅದರಲ್ಲೇ ತುರಿದಿಟ್ಕೊಂಡು ಅದನ್ನು ಹಾಕಬೇಕು. ಅದು ಸ್ವಲ್ಪ ಫ್ರೈ ಆಗಬೇಕು, ಇಲ್ಲಾಂದರೆ ಆ ಮಾವಿನಕಾಯಿದು ಹಸಿ ಸ್ಮೆಲ್ ಬರ್ತಾ ಇರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು ಆಯಿಲಲ್ಲಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆ ಕಲಿಸ್ತಾ ಇದ್ದೀವಿ ಅಂದರೆ ಅದು ಒತ್ತೆ ಹೋಗ್ಬಿಡುತ್ತೆ ಹಾಗೆ ಬಿಟ್ಟರೆ, ಅದಕ್ಕೆ ಕಲಿಸ್ಕೊಂತ ಇರಬೇಕು. ಚೆನ್ನಾಗಿ ಫ್ರೈ ಆಗಬೇಕಿದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೀವು ಕ್ವಾಂಟಿಟಿ, ನೀವು ಅಂದರೆ ಎಷ್ಟು ಜನಕ್ಕೆ ಮಾಡ್ತೀರಾ ಅನ್ನೋದ್ರ ಮೇಲೆ ಮಾವಿನಕಾಯಿ ಎಷ್ಟು ಬೇಕು ಅಂತ ತೊಗೊಂಡು ತುರುಂಬೇಕು. ನಾವು ಇಲ್ಲಿ ಕೇವಲ 3 ಮೆಂಬರ್ಸ್ಗೆ ಮಾಡ್ತಾ ಇರೋದು, ಅದಕ್ಕೆ ಸ್ವಲ್ಪ ಹಾಕಿದ್ದೀವಿ. ಹಿಂಗೆಲ್ಲ ಮಾಡಿದ ಮೇಲೆ ಚೆನ್ನಾಗಿ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಹಾಕಿ ಸ್ವಲ್ಪ ತಿರುಸ್ಕೋಬೇಕು. ತಿರ್ಸ್ಕೊಂಡ್ಮೇಲೆ ತಿನ್ನೋಕ್ಕಂತೂ ತುಂಬ ಟೇಸ್ಟಿ ಇರುತ್ತೆ ಇದು. ಈ ರೀತಿ ಎಲ್ಲ ತಿರ್ಸ್ಕೊಂಡು ಇದನ್ನೇನಿಲ್ಲ ಒಂದು ಸ್ವಲ್ಪ ಹೊತ್ತು ಎಲ್ಲ ಆಯಿಲ್ಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಆಫ್ ಮಾಡಿಬಿಡ್ಬೇಕು. ನಿಮಗೆ ಯಾರ್ಯಾರಿಗೂ ಮಾವಿನಕಾಯಿ ಚಿತ್ರಾನ್ನ ಅಂದರೆ ಇಷ್ಟ ಅನ್ನೋದು ಕಾಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಇದು. ಇದೆಲ್ಲ ಆದಮೇಲೆ ಗ್ಯಾಸ್ ಬಂದ್ ಮಾಡಿಕೊಂಡು ರೈಸ್ ಹಾಕಿ ಕಲಿಸ್ಕೊಂಬಿಡೋದು. ನೋಡೋಕೆ ನೋಡಿರಿ ತುಂಬ ಚೆನ್ನಾಗಿದೆ.